ನಮಸ್ಕಾರ Job News ವೀಕ್ಷಕರೇ. ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಇನ್ನು ಮುಂದೆ ಪಿ ಎಸ್ ಐ ಹುದ್ದೆಗಳಿಗೆ ನೇಮಕಾತಿ ನಡೆಯದೇ ಇಲ್ವಾ? ನಡೆದರೆ ಎಷ್ಟು ಹುದ್ದೆಗಳಿಗೆ ನೇಮಕಾತಿ ನಡೆಯಬಹುದು? ಯಾವಾಗಿನಿಂದ ನೇಮಕಾತಿ ಪ್ರಕ್ರಿಯೆ ಆರಂಭಗೊಳ್ಳಬಹುದು? ಇದಲ್ಲದೆ ಪೊಲೀಸ್ ಇಲಾಖೆಯಲ್ಲಿ ಇನ್ಯಾವ್ಯಾವ ಹುದ್ದೆಗಳಿಗೆ ನೇಮಕಾತಿ ಆರಂಭವಾಗಲಿದೆ? ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಖಚಿತ ಮಾಹಿತಿಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ. ಬಹಳ ಮುಖ್ಯವಾಗಿ ಇತ್ತೀಚೆಗೆ ನಡೆದ ಚಳಿಗಾಲದ ಅಧಿವೇಶನದಲ್ಲಿ, ವಿಧಾನಸಭೆಯ ಚಳಿಗಾಲದ ಅಧಿವೇಶನದಲ್ಲಿ ರಾಜ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪೊಲೀಸ್ ಇಲಾಖೆಯಲ್ಲಿನ ಖಾಲಿ ಹುದ್ದೆಗಳ ಕುರಿತು, ನೇಮಕಾತಿ ಪ್ರಕ್ರಿಯೆಗಳ ಕುರಿತು ಹೇಳಿಕೆ ನೀಡಿದ್ದರು. ಹೀಗಾಗಿ ಸದ್ಯವೇ ಪೊಲೀಸ್ ಇಲಾಖೆಯಲ್ಲಿ ನೇಮಕ ಪ್ರಕ್ರಿಯೆ ಆರಂಭಗೊಳ್ಳಬಹುದು ಎಂಬ ನಿರೀಕ್ಷೆಯಲ್ಲಿ ಅಭ್ಯರ್ಥಿಗಳಿದ್ದರು. ಈ ಅವಧಿಯಲ್ಲಿ ಈ ಅಂದರೆ ಯಾವಾಗ ನೇಮಕಾತಿ ಆರಂಭಗೊಳ್ಳಬಹುದು, ಇನ್ನೇನು ಸರ್ಕಾರ ನೇಮಕಾತಿಗೆ ಇರುವ ಅಡೆತಡೆಗಳನ್ನೆಲ್ಲ ನಿವಾರಿಸಿಕೊಂಡು ನೇಮಕಾತಿಯನ್ನು ಆರಂಭಿಸಬಹುದು ಅಂತ ಎಲ್ಲ ಅಭ್ಯರ್ಥಿಗಳು ಇರುವಾಗಲೇ ಇಂದಿನ ಅಂದರೆ ಡಿಸೆಂಬರ್ ಇಪ್ಪತ್ತ್ಮೂರರ ಕನ್ನಡಪ್ರಭ ದಿನಪತ್ರಿಕೆಯಲ್ಲಿ ಒಂದು ವರದಿ ಪ್ರಕಟವಾಗಿದೆ. ವರದಿಯ ಹೆಡ್ಡಿಂಗ್ ಏನಂದರೆ, ಎಸ್ ಐ ನೇಮಕಾತಿಗೆ ಗೃಹ ಇಲಾಖೆ ರೆಡ್ ಸಿಗ್ನಲ್ ಕೊಟ್ಟಿದೆ ಅಂತ ನೋಡ್ತಾ ಇರ್ಬೋದು ನೀವು ಸ್ಕ್ರೀನಲ್ಲಿ ಇಂದಿನ ಕನ್ನಡಪ್ರಭ ಪತ್ರಿಕೆಯ ವರದಿ.
ಈ ವರದಿಯಲ್ಲಿ ಏನು ಹೇಳಿದ್ದಾರೆ ಅಂದ್ರೆ, ರಾಜ್ಯ ಪೊಲೀಸ್ ಇಲಾಖೆಯ ಸಿವಿಲ್ ವಿಭಾಗದಲ್ಲಿ ಪಿಎಸ್ಐ ಹುದ್ದೆಗಳು ಲಭ್ಯವಿಲ್ಲ ಎಂದು ರಾಜ್ಯ ಸರ್ಕಾರಕ್ಕೆ ಇಲಾಖೆ ಮಾಹಿತಿ ನೀಡಿರುವುದಾಗಿ ತಿಳಿದು ಬಂದಿದೆ ಅಂತ ಹೇಳಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಮಾಹಿತಿ ನೀಡಿದ್ದಾರೆ. ರಾಜ್ಯ ಸರ್ಕಾರದಲ್ಲಿ ಯಾರಿಗೆ, ಯಾವ ವಿಭಾಗದವರಿಗೆ, ಯಾವ ಇಲಾಖೆಗೆ ಯಾರಿಗೆ ಮಾಹಿತಿ ನೀಡಿದ್ದಾರೆ ಅಂತ ಈ ವರದಿಯಲ್ಲಿ ಸ್ಪಷ್ಟವಿಲ್ಲ. ಆದ್ರೆ ರಾಜ್ಯ ಸರ್ಕಾರಕ್ಕೆ ಪೊಲೀಸ್ ಇಲಾಖೆ ಮಾಹಿತಿ ನೀಡಿದೆ ಅಂತ ತಿಳಿದು ಬಂದಿದೆ ಅಂತ ಹೇಳ್ಬಿಟ್ಟು ವರದಿಯಲ್ಲಿ ಹೇಳಿದ್ದಾರೆ. ಯಾಕೆ ಪಿ ಎಸ್ ಐ ಹುದ್ದೆಗಳು ಸಿವಿಲ್ ವಿಭಾಗದಲ್ಲಿ ಖಾಲಿ ಇಲ್ಲ, ಅದಕ್ಕೆ ಕಾರಣವನ್ನು ನೀಡಿದ್ದಾರೆ. ಏನಂತಂದ್ರೆ, ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಐನೂರ ನಲವತ್ತೈದು ಪಿ ಎಸ್ ಐ ಹುದ್ದೆಗಳಿಗೆ ಮತ್ತು ನಾನೂರ ಎರಡು ಪಿ ಎಸ್ ಐ ಹುದ್ದೆಗಳಿಗೆ ಪ್ರತ್ಯೇಕ ಅಧಿಸೂಚನೆಗಳ ಮೂಲಕ ನೇಮಕಾತಿ ನಡೀತಾ ಇತ್ತು. ನಿಮ್ಗೆ ಗೊತ್ತೇ ಇದೆ, ಬೇರೆ ಬೇರೆ ಲಿಖಿತ ಪರೀಕ್ಷೆಯಲ್ಲಿನ ಹಗರಣದ ಕಾರಣದಿಂದಾಗಿ ಈ ನೇಮಕ ಪ್ರಕ್ರಿಯೆ ಬಹಳಷ್ಟು ವಿಳಂಬ ಆಗಿರೋದು ನಿಮ್ಗೆ ಗೊತ್ತೇ ಇದೆ. ಈ ನೇಮಕಾತಿ ವಿಳಂಬವಾದ ಕಾರಣದಿಂದಾಗಿ ಖಾಲಿ ಇದ್ದ ಪಿ ಎಸ್ ಐ ಸ್ಥಾನಗಳಿಗೆ ಸೇವಾ ಹಿರಿತನದ ಆಧಾರದ ಮೇರೆಗೆ ಮುಂಬಡ್ತಿ ನೀಡಲಾಗಿದೆ. ಹೀಗಾಗಿ ಪಿ ಎಸ್ ಐ ಹುದ್ದೆಗಳು ಲಭ್ಯವಿಲ್ಲ, ಖಾಲಿ ಇಲ್ಲದ ಮೇಲೆ ನೇಮಕಾತಿ ಅಸಾಧ್ಯ ಎಂದು ಹಿರಿಯ ಅಧಿಕಾರಿಯೊಬ್ಬರು ಕನ್ನಡಪ್ರಭಕ್ಕೆ ತಿಳಿಸಿದ್ದಾರೆ ಅಂತ ಈ ವರದಿಯಲ್ಲಿ ತಿಳಿಸಿದ್ದಾರೆ. ಹಿರಿಯ ಅಧಿಕಾರಿಯೊಬ್ಬರು ಅಂತ ಹೇಳಿದ್ದಾರೆ. ಅವರ ಹೆಸರನ್ನ, ಅವರ ಹುದ್ದೆಯ ಹುದ್ದೆ ಯಾವ ಹುದ್ದೆಯಲ್ಲಿದ್ದಾರೆ ಎಂಬುದನ್ನ ತಿಳಿಸಿಲ್ಲ. ಹಿರಿಯ ಅಧಿಕಾರಿಯೊಬ್ಬರು ಕನ್ನಡಪ್ರಭ ಪತ್ರಿಕೆಗೆ ತಿಳಿಸಿರುವುದಾಗಿ ಈ ವರದಿಯಲ್ಲಿ ಹೇಳಲಾಗಿದೆ. ಅಂತಂದ್ರೆ ಪಿ ಎಸ್ ಐ ಹುದ್ದೆಗಳ ಹುದ್ದೆಗಳಿಗೆ ಏನು ಸಿವಿಲ್ ವಿಭಾಗದ ಪಿ ಎಸ್ ಐ ಹುದ್ದೆಗಳಿಗೆ ಎ ಎಸ್ ಐಗಳನ್ನ ನೇಮ ಗಳಿಗೆ ಮುಂಬಡ್ತಿ ನೀಡಿ ಬಡ್ತಿ ನೀಡಿ ಅವರನ್ನ ಪಿ ಎಸ್ ಐ ಆಗಿ ನೇಮಕ ನೇಮಿಸಲಾಗಿದೆ. ಹೀಗಾಗಿ ಸದ್ಯ ಯಾವ ಹುದ್ದೆ ಹುದ್ದೆಯು ಖಾಲಿ ಇಲ್ಲ. ಇದರಿಂದಾಗಿ ಏನು ಪಿ ಎಸ್ ಐ ಹುದ್ದೆಗಳ ನಿರೀಕ್ಷೆಯಲ್ಲಿರುವ ಅಭ್ಯರ್ಥಿಗಳಿಗೆ, ಸಿದ್ಧತೆ ಮಾಡಿಕೊಳ್ತಿರುವ ಅಭ್ಯರ್ಥಿಗಳಿಗೆ ನಿರಾಸೆ ಕಾದಿದೆ ಅಂತ ಹೇಳ್ಬಿಟ್ಟು ಈ ವರದಿಯಲ್ಲಿ ಒಟ್ಟಾರೆಯಾಗಿ ಹೇಳಲಾಗಿದೆ ಸ್ನೇಹಿತರೆ. ಆದ್ರೆ ಇದಕ್ಕೆ ತದ್ವಿರುದ್ಧವಾದ ಬೆಳವಣಿಗೆ ನಿಮ್ಗೆ ಇತ್ತೀಚೆಗೆ ವಿಧಾನಸಭೆಯ ಅಧಿವೇಶನದಲ್ಲಿ, ಚಳಿಗಾಲದ ಅಧಿವೇಶನದಲ್ಲಿ ನಡೆದಿರುವುದನ್ನು ನೀವು ಗಮನಿಸಬಹುದು. ಅಲ್ಲಿ ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಡಿಸೆಂಬರ್ ಹದಿನಾರರಂದು ವಿಧಾನಸಭೆಯಲ್ಲಿ ಆರ್ನೂರು ಪಿ ಎಸ್ ಐ ಹುದ್ದೆಗಳ ನೇಮಕಕ್ಕೆ ಆ ಸರ್ಕಾರ ಪ್ರಸ್ತಾವನೆ ಸಲ್ಲಿಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅವರು ಏನ್ ಹೇಳಿದ್ದಾರೆ ಅವತ್ತು ಎಂಬುದನ್ನು ಈಗ ಸರಿಯಾಗಿ ನೋಡ್ಕೊಂಡ್ ಬರೋಣ.
ತಮಗೆ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ, ಚನ್ನಬಸಪ್ಪನವ್ರಿಗೆ. ಪೊಲೀಸ್ ರೆಕ್ರೂಟ್ಮೆಂಟು ಭಾಳ ವರ್ಷಗಳಾಗಲೇ ಇಲ್ಲ ಸಬ್ ಇನ್ಸ್ಪೆಕ್ಟರ್ಸ್ದು. ಹಿಂದಿನ ಸರ್ಕಾರದಲ್ಲಿ ಪಿ ಎಸ್ ಐ ಸ್ಕ್ಯಾಮ್ ಅಂತಾಗಿ ಐನೂರ ನಲವತ್ತೈದು ಸಬ್ ಇನ್ಸ್ಪೆಕ್ಟರ್ ರೆಕ್ರೂಟ್ ಮಾಡುವಾಗ ಭಾಳ ಗೊಂದಲಕ್ಕೆ ಈಡಾಯಿತು. ಅದಾದ ಮೇಲೆ ನಾನ್ನೂರ ಎರಡು ಮತ್ತೆ ರೆಕ್ರೂಟ್ಮೆಂಟ್ ನೋಟಿಫಿಕೇಷನ್ ಆಯಿತು, ಅದು ಕೂಡ ಗೊಂದಲ ಆಯಿತು, ಕೋರ್ಟಿಗೆ ಹೋದರು. ಅದೆಲ್ಲ ಆಗಿ ಈಗ ನಮ್ಮ ಸರ್ಕಾರ ಬಂದ ಮೇಲೆ ಆ ಎರಡೂ ಸಮಸ್ಯೆಗಳನ್ನು ಬಗೆಹರಿಸಿ ಸುಮಾರು ನಾನ್ನೂರ ಒಂಬೈನೂರ ನಲವತ್ತೇಳು ಸಬ್ ಇನ್ಸ್ಪೆಕ್ಟರ್ನ ರೆಕ್ರೂಟ್ ಮಾಡಿದ್ದೇವೆ. ಅವರೆಲ್ಲ ಟ್ರೈನಿಂಗಲ್ಲಿದ್ದಾರೆ. ಇವರೇನು ನಲವತ್ತ ಎರಡು ಸಬ್ ಇನ್ಸ್ಪೆಕ್ಟ್ರದ್ದು ಖಾಲಿ ಇದೆ. ಶಿವಮೊಗ್ಗಕ್ಕೆ ನಾವು ಮೂವತ್ತೆರಡು ಕೊಟ್ಟಿದ್ದೇವೆ. ಅವರೆಲ್ಲ ಈಗಾಗಲೇ ಏಳು ತಿಂಗಳು ಎಂಟು ತಿಂಗಳಾಗಿದೆ. ಬಹುಶಃ ಇನ್ನೊಂದು ಎರಡು ತಿಂಗಳಲ್ಲಿ ಅವರು ಎಲ್ಲಿ ನಾವು ಅವರಿಗೆ ಅಲಾಟ್ಮೆಂಟ್ ಕೊಟ್ಟಿದ್ದೀವಿ ಮೂವತ್ತೆರಡು ಕೂಡ ಶಿವಮೊಗ್ಗಕ್ಕೆ ಬರ್ತಾರೆ. ಈಗೆಲ್ಲ ಅವರು ಟ್ರೈನಿಂಗಲ್ಲಿದ್ದಾರೆ. ಇಲ್ಲಿ ಇಲ್ಲಿ ಕೂಡ ವಿಧಾನಸೌಧಕ್ಕೂ ಕೂಡ ಈಗ ಟ್ರೈನಿಂಗಿಗೆ ಹಾಕಿದ್ದೇವೆ. ಸಬ್ ಇನ್ಸ್ಪೆಕ್ಟರ್ದು ಬರೀ ಇನ್ನು ಹತ್ತು ಉಳ್ಕೊಳ್ಳುತ್ತೆ. ಅದನ್ನು ನೆಕ್ಸ್ಟ್ ರೆಕ್ರೂಟ್ಮೆಂಟ್ನಲ್ಲಿ ನಾವು ಈಗಾಗಲೇ ಮತ್ತೂ ಆರುನೂರು ರೆಕ್ರೂಟ್ಮೆಂಟ್ ಮಾಡಬೇಕು ಅಂತ ಹೇಳಿ ಫೈನಾನ್ಸ್ನವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಅದು ಅಪ್ರೂವ್ ಆದಮೇಲೆ ಅದನ್ನು ನಾವು ತಗೊಳ್ತೇವೆ. ಆಗ ನಿಮಗೆ ಆ ಹತ್ತು ಏನು ಖಾಲಿ ಇರುತ್ತೆ ಅದನ್ನು ಕೂಡ ಕೊಡ್ತೇವೆ. ತಮಗೆ.
ನೋಡಿದ್ರಲ್ಲ, ಮಾನ್ಯ ಗೃಹ ಸಚಿವರು ವಿಧಾನಸಭೆಗೆ ಆರ್ನೂರು ಪಿ ಎಸ್ ಐ ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಳಲಾಗುವುದು ಅಂತ ಹೇಳಿಕೆ ನೀಡಿದ್ದಾರೆ. ಸೊ ಹಾಗಾಗಿ ಇದರೊಳಗೆ ಯಾವುದೇ ಗೊಂದಲ ಇಲ್ಲ. ಆದ್ರೆ ಈ ನೇಮಕಾತಿಗೆ ಸಂಬಂಧಿಸಿದಂತೆ ಆರ್ನೂರು ಪಿ ಎಸ್ ಐ ಹುದ್ದೆಗಳ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಾಗೆ ಒಂದು ಗೊಂದಲ ಸೃಷ್ಟಿಯಾಗಿತ್ತು. ಅದೇನಂತಂದ್ರೆ, ಮಾನ್ಯ ಗೃಹ ಸಚಿವರ ಅಧಿಕೃತ ಎಕ್ಸ್ ಖಾತೆಯಿಂದ, ಟ್ವಿಟರ್ ಖಾತೆಯಿಂದ ಒಂದು ಟ್ವೀಟ್ ಆಗಿತ್ತು. ಅಲ್ಲಿ ಸಾವಿರದ ಆರ್ನೂರು ಪಿ ಎಸ್ ಐ ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಳಲು ಸರ್ಕಾರ ಉದ್ದೇಶಿಸಿದೆ ಅಂತ ಹೇಳ್ಬಿಟ್ಟು ಅವರು ಟ್ವಿಟರ್ ನಲ್ಲಿ ಟ್ವೀಟ್ ಮಾಡಿದ್ರು. ಹೀಗಾಗಿ ಸಾವಿರದ ಆರ್ನೂರು ಹುದ್ದೆಗಳಿಗೆ ನೇಮಕ ನಡೆಯುತ್ತೆ ಅಂತ ಅಭ್ಯರ್ಥಿಗಳು ಬಹಳ ಖುಷಿಯಾಗಿದ್ರು. ಅನೇಕ ಮಂದಿ ಇದನ್ನ ಶೇರ್ ಮಾಡಿಕೊಂಡು ಸಂತಸ ಹಂಚಿಕೊಂಡಿದ್ರು. ಆದರೆ ಅವ್ರು ಹೇಳಿದ್ದು ಆರ್ನೂರು ಅಂತ. ಆ ಎಡವಟ್ಟಿನಿಂದ ಯಾರು ಆ ಮಾನ್ಯ ಗೃಹ ಸಚಿವರ ಸಹಾಯಕರ ಎಡವಟ್ಟಿನಿಂದಾಗಿ ಸಾವಿರದ ಆರ್ನೂರು ಅಂತ ಅದು ಟ್ವಿಟರ್ ನಲ್ಲಿ ಬಂದಿತ್ತು. ಹೀಗಾಗಿ ಅದು ಅಧಿಕೃತವಾದ ಮಾಹಿತಿ ಅಲ್ಲ ಮಾಹಿತಿ ಅಲ್ಲ ಆರ್ನೂರು ಹುದ್ದೆ ಅಂತ ಹೇಳ್ಬಿಟ್ಟು. ಬೇಕಾದ್ರೆ ಈ ಬಗ್ಗೆ, ಈ ಬೆಳವಣಿಗೆಯ ಬಗ್ಗೆ ಚಂದನ ನ್ಯೂಸ್ ಏನು ವರದಿ ಮಾಡಿದೆ ಎಂಬುದನ್ನ ನೋಡ್ಕೊಂಡ್ ಬರೋಣ.
ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇರುವ ಪಿಎಸ್ಐ ಹುದ್ದೆಗಳನ್ನು ಹಂತ ಹಂತವಾಗಿ ಭರ್ತಿ ಮಾಡಲಾಗುತ್ತಿದ್ದು, ಹೊಸದಾಗಿ ಆರುನೂರು ಪಿಎಸ್ಐಗಳ ನೇಮಕಕ್ಕೆ ಆರ್ಥಿಕ ಇಲಾಖೆ ಅನುಮೋದನೆ ಪಡೆಯಲಾಗಿದ್ದು, ಶೀಘ್ರವೇ ನೇಮಕ ಪ್ರಕ್ರಿಯೆ ಆರಂಭಿಸಲಾಗುವುದು ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ವಿಧಾನಸಭೆಯಲ್ಲಿ ನಿನ್ನೆ ತಿಳಿಸಿದ್ದಾರೆ. ಪ್ರಶ್ನೋತ್ತರದ ಅವಧಿಯಲ್ಲಿ ಶಾಸಕ ಚನ್ನಬಸಪ್ಪ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಪೊಲೀಸ್ ನೇಮಕಾತಿ ಬಹಳ ವರ್ಷಗಳಿಂದ ನಡೆದಿಲ್ಲ, ವಿವಿಧ ಕಾರಣಗಳಿಂದ ನೇಮಕಾತಿ ವಿಳಂಬವಾಗಿತ್ತು.
ತಗೊಳ್ಬೇಕು, ಅದನ್ನು ಹತ್ತು ಉಳ್ಕೊಳ್ಳುತ್ತೆ, ಅದನ್ನು ನಾವು ಈಗಾಗಲೇ ಹತ್ತು ಆರುನೂರು ರಿಕ್ರೂಟ್ಮೆಂಟ್ ಅಂತ ಹೇಳಿ ಫೈನಾನ್ಸ್ ರಿಕ್ವೆಸ್ಟ್ ಆದಮೇಲೆ ಅದನ್ನು ನಾವು ತಗೊಳ್ತೀವಿ.
ಅವುಗಳನ್ನು ಬಗೆಹರಿಸಿಕೊಂಡು ಈಗಾಗಲೇ ಒಂಬೈನೂರ ನಲವತ್ತೇಳು ಪಿಎಸ್ಐಗಳನ್ನು ನೇಮಿಸಲಾಗಿದೆ. ಪೊಲೀಸ್ ಠಾಣೆಗೆ ಬಂದವರಿಗೆ ತೊಂದರೆ ಆಗದಂತೆ ಎಚ್ಚರಿಕೆ ವಹಿಸಲು ಮತ್ತು ದೂರು ಸ್ವೀಕರಿಸಲು ನೂರ ಮೂರು ಗೃಹರಕ್ಷಕ ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿದೆ ಎಂದು ಹೇಳಿದರು.
ಆಗ ನಿಮ್ಮ ಹತ್ತು ಏನು ಖಾಲಿ ಮತ್ತೆ ತಾವು ಕೇಳಿದಿರಿ.
ನೋಡಿದ್ರ ಸ್ನೇಹಿತರೆ, ಚಂದನ ವಾಹಿನಿ ಕೂಡ ಆರ್ನೂರು ಪಿ ಎಸ್ ಐ ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಳುವುದಾಗಿ ಮಾನ್ಯ ಗೃಹ ಸಚಿವರು ಪ್ರಕಟಿಸಿದ್ದಾರೆ, ವಿಧಾನಸಭೆಯಲ್ಲಿ ಪ್ರಕಟಿಸಿದ್ದಾರೆ ಎಂಬ ಮಾಹಿತಿಯನ್ನ ಚಂದನ ಸುದ್ದಿಯು ಕೂಡ ನೀಡಿದೆ. ಸೊ ಇದರಿಂದಾಗಿ ಆ ಏನು ಪಿ ಎಸ್ ಐ ಹುದ್ದೆಗಳಿಗೆ ನೇಮಕ ನಡೆಯುವುದೇ ಇಲ್ವಾ, ಸಿವಿಲ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ನೇಮಕ ನಡೆಯುವುದೇ ಇಲ್ವಾ ಇನ್ನು ಮುಂದೆ? ಅದು ಹಾಗೆ ಹೇಳುದು ಬಹಳ ಬಾಲಿಶತನ ಅನ್ಸುತ್ತೆ. ಬಹುಶಃ ಈ ವರದಿಯಲ್ಲಿ ಯಾರು ಹಿರಿಯ ಅಧಿಕಾರಿ ಇದ್ದಾರೆ ಅವರು ಏನಂತಂದ್ರೆ ಈಗ ಸದ್ಯಕ್ಕೆ ಎಷ್ಟು ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಬೇಕೆಂಬುದು ಅಂತಿಮಗೊಳ್ಳದೇ ಇರುವುದರಿಂದ ಈ ರೀತಿ ಮಾಹಿತಿಯನ್ನು ನೀಡಿರ್ಬೋದು. ಅಲ್ಲದೆ ವಿಧಾನಸಭೆಯಲ್ಲಿ ಮಾನ್ಯ ಗೃಹ ಸಚಿವರು ಲಿಖಿತ ಒಂದು ಹೇಳಿಕೆ ನೀಡಿದ್ದಾರೆ, ಈ ವರ್ಷ ಯಾವ್ಯಾವ ಹುದ್ದೆಗಳ ನೇಮಕಕ್ಕೆ ಈಗ ಸರ್ಕಾರ, ರಾಜ್ಯ ಸರ್ಕಾರ ಒಪ್ಪಿಗೆ ನೀಡಿದೆ ಅಂತ ಹೇಳ್ಬಿಟ್ಟು. ಅದರೊಳಗೆ P S I civil P S I ಹುದ್ದೆಗಳ ಪಟ್ಟಿಯಲ್ಲಿ ಎಷ್ಟು ಹುದ್ದೆಗಳಿಗೆ ನೇಮಕ ಮಾಡ್ಕೊಳ್ತೀವಿ ಅಂತ ಮಾಹಿತಿ ಇಲ್ಲ. ಆದ್ರೆ ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ ಇಪ್ಪತ್ತು ಹುದ್ದೆಗಳಿಗೆ ನೇಮಕ ಮಾಡ್ಕೋತೀವಿ ಅಂತ ಮಾಹಿತಿಯನ್ನ ನೀಡಿದ್ದಾರೆ. ಅಂದ್ರೆ ಆರ್ಥಿಕ ಇಲಾಖೆ ಈಗಾಗಲೇ ಯಾವ್ಯಾವ ಹುದ್ದೆಗಳ ನೇಮಕಕ್ಕೆ ಅನುಮೋದನೆ ನೀಡಿದ ಅನುಮತಿ ನೀಡಿದೆ ಎಂಬುದ ಮಾಹಿತಿಯನ್ನು ಅವರು ಲಿಖಿತವಾಗಿ ನೀಡಿದ್ರು. ಅದರೊಳಗೆ ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ ಇಪ್ಪತ್ತು ಹುದ್ದೆಗಳಿಗೆ ನೇಮಕಕ್ಕೆ ಅನುಮತಿ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಆದ್ರೆ ಸಿವಿಲ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳ ನೇಮಕಕ್ಕೆ ಅನುಮತಿ ನೀಡಿರುವ ಬಗ್ಗೆ ಮಾಹಿತಿ ಇಲ್ಲ. ಈ ಆರ್ನೂರು ಹುದ್ದೆ ಏನಿದೆ ಅದು ಅಧಿಕೃತವಾಗಿ ಇನ್ನು ಆ ಪ್ರಸ್ತಾವನೆ ಆರ್ಥಿಕ ಇಲಾಖೆಗೆ ಸಲ್ಲಿಕೆ ಆಗ್ಬೇಕು. ಆರ್ಥಿಕ ಇಲಾಖೆ ಒಪ್ಪಿಗೆ ನೀಡಿದ ನಂತರ ಅದು ಅಧಿಸೂಚನೆ ಪ್ರಕಟ ಆಗಿ ನೇಮಕ ಪ್ರಕ್ರಿಯೆ ನಡಿಬೇಕು. ಸೊ ಹಾಗಾಗಿ ಈಗ ಏನು ನೇಮಕ ನಡೆಯೋದೇ ಇಲ್ವಾ, ಅದು ಅದು ಖಂಡಿತ ತಪ್ಪು ಮಾಹಿತಿ. ಯಾಕೆಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ ಏನಿದೆ, ಸಿವಿಲ್ ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ ಆಗ್ಲಿ, ಅದು ಬಹಳ ಬಹಳ ಮುಖ್ಯವಾದ ಒಂದು ಪಾತ್ರವನ್ನು ನಿರ್ವಹಿಸುವಂತಹ ಹುದ್ದೆಯಾಗಿದೆ. ಈ ಹುದ್ದೆಗೆ ಮುಂಬಡ್ತಿ ಮೂಲಕವೇ ಪ್ರತಿ ವರ್ಷ ತುಂಬುತ್ತಾ ಹೋಗ್ತೀವಿ ಅನ್ನೋದು ಸಾಧ್ಯವಿಲ್ಲದ ಮಾತು. ಅದು ಅದು ಬಹಳ ಏನು ಪೊಲೀಸ್ ಇಲಾಖೆಯ ಘನತೆಯನ್ನ, ಅದರ ಕಾರ್ಯಕ್ಷಮತೆಯನ್ನ ಕುಸಿತ ಮಾಡುವಂತ, ಕಡಿಮೆ ಮಾಡುವಂತ ಬೆಳವಣಿಗೆ ಆಗುತ್ತೆ ಆ ತರ ಮಾಡಿದ್ರೆ. ಯಾಕೆಂದ್ರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ತನ್ನದೇ ಆದ ಒಂದು ಸ್ಕಿಲ್ ಬೇಕಾಗಿದೆ. ಅದು ಏನಂತಂದ್ರೆ ಪ್ರಮೋಷನ್ ಮೂಲಕ ಆ ಆ ಹುದ್ದೆಗಳನ್ನ ಭರ್ತಿ ಮಾಡಿದ್ರೆ ಆ ಸ್ಕಿಲ್ ಕೊರತೆ ಉಂಟಾಗಿ ಕ್ಷ ಕಾರ್ಯಕ್ಷಮತೆ, ಇಲಾಖೆಯ ಕಾರ್ಯಕ್ಷಮತೆ ಕುಸಿತಕ್ಕೊಳಗಾಗುತ್ತೆ. ಸೊ ಹಾಗಾಗಿ ಈ ನಿರ್ಧಾರವನ್ನ ಖಂಡಿತವಾಗಿಯೂ ರಾಜ್ಯ ಸರ್ಕಾರ ತೆಗೆದುಕೊಳ್ಳುವುದಿಲ್ಲ. ಅನಿವಾರ್ಯ ಸಂದರ್ಭದಲ್ಲಿ ಮುಂಬಡ್ತಿ ನೀಡಿ ಅಥವಾ ಅವಶ್ಯಕತೆ ಹಿರಿತನದ ಆಧಾರದ ಮೇಲೆ ಮುಂಬಡ್ತಿ ನೀಡಿ ಪಿ ಎಸ್ ಐ ಹುದ್ದೆ ಕೊಡಬೇಕಾದ ಅನಿವಾರ್ಯತೆ ಇದ್ದಲ್ಲಿ ಮಾತ್ರ ಈ ರೀತಿ ಹುದ್ದೆಗಳಿಗೆ ಫಿಲಪ್ ಮಾಡ್ತದೆ. ಇದು ಹಿಂದಿನಿಂದ ನಡೆದುಕೊಂಡು ಬೆಳವಣಿಗೆ. ಹಾಗಾಗಿ ಇದರಲ್ಲಿ ಹೊಸತನ ಹೊಸ ವಿಷಯವೇನಿಲ್ಲ. ಆದ್ರೆ ವಿಳಂಬವಾದ ಕಾರಣಕ್ಕೆ ಕಳೆದ ಎರಡು ವರ್ಷಗಳಲ್ಲಿ ಈ ರೀತಿ ಅತಿ ಹೆಚ್ಚಿನ ಸ್ಥಾನಗಳಿಗೆ ಮುಂಬಡ್ತಿ ನೀಡಿ ಪಿ ಎಸ್ ಐ ಹುದ್ದೆಗಳನ್ನ ಫಿಲಪ್ ಮಾಡಲಾಗಿತ್ತು. ಆದ್ರೆ ಇದೇ ಪದ್ಧತಿಯನ್ನ ಮುಂದುವರಿಸುವ ಮುಂದುವರಿಸ್ಕೊಂಡು ಹೋಗುತ್ತೆ ಅನ್ನೋದು ಖಂಡಿತ ತಪ್ಪು ಮಾಹಿತಿ ಸ್ನೇಹಿತರೆ. ಹಾಗಾಗಿ ಈ ವರದಿಯಿಂದ ನೀವು ಬಹಳಷ್ಟು ಆತಂಕಗೊಳ್ಳಬೇಕಾದ ಅವಶ್ಯಕತೆ ಖಂಡಿತವಾಗಿಯೂ ಇಲ್ಲ. ಹಾಗಾದ್ರೆ ಏನೇನ್ ಸ್ಕಿಲ್ ಬೇಕು? ಒಂದು ಟ್ರಾನ್ಸ್ಲೇಷನ್ ಸ್ಕಿಲ್ ಬೇಕಾಗತ್ತೆ. ಈಗ ಹೊಸ ಹೊಸ ಬಗೆಯ ಅಪರಾಧ ಪ್ರಕರಣಗಳು ವರದಿ ಆಗ್ತಾ ಇರ್ತವೆ, ಅವುಗಳನ್ನ ಅಡ್ರೆಸ್ ಮಾಡುವಂತ ಸ್ಕಿಲ್ ಬೇಕಾಗುತ್ತದೆ. ಆ ಇದಕ್ಕಾಗಿ ಸಾಕ ಸೂಕ್ತವಾದ ತರಬೇತಿಯನ್ನ ಈ ಆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಯ್ಕೆಗೊಂಡವರಿಗೆ ತರಬೇತಿ ನೀಡಿ ಆಮೇಲೆ ಹುದ್ದೆ ನೀಡ್ತಾರೆ. ಈ ತರಬೇತಿ ಇಲ್ಲದವರನ್ನ ಈ ಹುದ್ದೆಗಳಲ್ಲಿ ಕೂರಿಸ್ಕೊಂಡು ಹೇಗೆ ಪೊಲೀಸ್ ಇಲಾಖೆ ಕಾರ್ಯನಿರ್ವಹಿಸಲು ಸಾಧ್ಯ? ಇದು ನಾ ಹೇಳಿದಾಗೆ ಬಹಳ ಮಹತ್ವದ ಪಿ ಎಸ್ ಐ ಹುದ್ದೆ ಅಂದ್ರೆ ಬಹಳ ಮಹತ್ವವಾದ ಪೋಸ್ಟು ಪೊಲೀ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ. ಹಾಗಾಗಿ ಈ ಹುದ್ದೆಗೆ ನೇಮಕ ಮಾಡಿಕೊಳ್ಳುವುದೇ ಇಲ್ಲ ಎಂಬುದು ತಪ್ಪಾದ ಮಾಹಿತಿಯಾಗಿದೆ ಸ್ನೇಹಿತರೆ. ಮಾನ್ಯ ಗೃಹ ಸಚಿವರು ವಿಧಾನಸಭೆಯಲ್ಲಿ ಬೇರೆಲ್ಲ ಹುದ್ದೆಗಳ ನೇಮಕಕ್ಕೆ ಸಂಬಂಧಿಸಿದ ಹಾಗೆ ಯಾವ ರೀತಿ ಹೇಳಿಕೆ ನೀಡಿದ್ದಾರೆ ಎಂಬುದನ್ನ ನೋಡ್ಕೊಂಡು ಬರೋಣ ಬನ್ನಿ. ವಿಧಾನ ಪರಿಷತ್
ಕಳ್ಳಕಾಕರಿಂದ ನಾವು ಅದನ್ನು ಬಚಾವ್ ಮಾಡಬೇಕಾದ್ರೆ ನೀವು ಅದಕ್ಕೆ ಸರಿಯಾದ ಶ್ರಮ ವಹಿಸಬೇಕು ನನ್ನ ವಿನಂತಿ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಕಿಶೋರ್ ಕುಮಾರ್ ಅವರು ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ. ಆದರೆ ನಿಮ್ ನಿಮಗೆ ಮಾಹಿತಿಗಳು ಸರಿಯಾಗಿ ಸಿಕ್ಕದಂಗೆ ಕಾಣಲಿಲ್ಲ. ಒಂದು ಸ್ಟೇಟ್ಮೆಂಟ್ ಮಾಡಿದ್ರು ಅವರು, ಕಾನೂನು ಸುವ್ಯವಸ್ಥೆ ಹಾಳಾಗೋಗ್ಬಿಟ್ಟಿದೆ. ಆ ರೀತಿ ಒಂದು ಹೇಳಿಕೆಯನ್ನು ತಾವು ಕೊಡಬೇಕಾದ್ರೆ ಭಾಳ ಜವಾಬ್ದಾರಿಯಿಂದ ಕೊಡಬೇಕು. ಅಲ್ಲ, ಇದಿರಲಿ, ಕಳ್ಳತನದ್ದು ಒಂದೇ ಅಲ್ಲ ಕಾನೂನು ಸುವ್ಯವಸ್ಥೆ.
ಕೇಳಿ ಕೇಳಿ ಆಮೇಲೆ ಮಾತಾಡ ಕೊಡ್ ಕೊಡ್ತೀನಿ, ಆಮೇಲೆ ಮಾತಾಡಕ್ಕೆ ನಿಮಗೆ ಕೊಡ್ತೀನಿ, ನೀವು ಬರೆದಿಟ್ಕೊಳ್ಳಿ.
ಕಾನೂನು ಸುವ್ಯವಸ್ಥೆ ಕಿಶೋರ್, ಕಾನೂನು ಸುವ್ಯವಸ್ಥೆ ಬರೀ ಒಂದು ಕಳ್ಳತನದಿಂದ ಹೇಳೋದಿಲ್ಲ. You cannot make a conclusion like that, ಆಯಿತಾ? ನಾವು ಇವತ್ತು ಮಾನ್ಯ ಈಗ ತಾನೇ ದ ಡ್ರಗ್ಸಿನ ಬಗ್ಗೆ ಹೇಳಿದೆ, ತಾವು ರಿಕ್ರೂಟ್ಮೆಂಟ್ ಬಗ್ಗೆ ಮಾತಾಡಿದ್ರಿ. ಯಾಕಂದರೆ ಹತ್ತಾರು ಪ್ರಶ್ನೆಗಳನ್ನು ಅವರು ಅದರಲ್ಲಿ ಸೇರಿಸ್ಕೊಂಡಿದ್ದಾರೆ. ರಿಕ್ರೂಟ್ಮೆಂಟು ಐನೂರ ನಲ್ವತ್ತೈದು ಪೊಲೀಸ್ ಸ್ಕ್ಯಾಮ್ ಯಾವಾಗ ಯಾವಾಗ ಆಗಿದ್ದು?
ಅಲ್ಲಿಂದ ಇಲ್ಲಿಯವರೆಗೆ ಏನಾದರೂ ರಿಕ್ರೂಟ್ಮೆಂಟ್ ಆಗಿತ್ತಾ? ನಮ್ಮ ಸರ್ಕಾರ ಬಂದ ಮೇಲೆ ಒಂಬೈನೂರು ಜನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ನ ರಿಕ್ರೂಟ್ ಮಾಡಿ ಟ್ರೈನಿಂಗಲ್ಲಿದ್ದಾರೆ. ಆ ಟ್ರೈನಿಂಗ್ನವ್ರನ್ನ ಕೂಡ ಇಲ್ಲಿ ಡ್ಯೂಟಿಗೆ ಹಾಕಿ ಅಂತ ಹೇಳಿ ಡ್ಯೂಟಿಗೆ ಹಾಕ್ಸಿದ್ದೇನೆ. ಇಲ್ಲಿದ್ದಾರೆ ಅವರು. ಏಳು ಏಳು ತಿಂಗಳು ಟ್ರೈನಿಂಗ್ ಆಗಿದೆ ಅವರಿಗೆ. ಏಳು ತಿಂಗಳ ಹಿಂದೆ ನಾವು ಆ ಫೋರ್ ಫೈವ್ ಫಾರ್ಟಿ ಫೈವ್ ಮತ್ತು ಫೋರ್ not to ಅವೆರಡನ್ನೂ ಕೂಡ ಎಷ್ಟೇ ಅದು ಅಡಚಣೆ ಬಂದರೂ ಅದನ್ನು ಕ್ಲಿಯರ್ ಮಾಡಿ ಒಂಬೈನೂರು ಜನ ಸಬ್ ಇನ್ಸ್ಪೆಕ್ಟರ್ನ ನೇಮಕ ಮಾಡಿ ಈ ಅವರಿಗೆ ಟ್ರೈನಿಂಗ್ ಹಾಕಿದ್ವಿ. ಏಳು ತಿಂಗಳಾಗಿದೆ ಟ್ರೈನಿಂಗ್ ಆಗಿ. ಅವರೆಲ್ಲ ಇನ್ನೂ ಮೂರು ತಿಂಗಳಲ್ಲಿ ಡ್ಯೂಟಿಗೆ ಬರ್ತಾರೆ. ನಾನು ನಮ್ಮ ಡಿ ಜಿ ಅವರಿಗೆ ಹೇಳಿ ಅವರಿಗೂ ಒಂದು ಎಕ್ಸ್ ಅನುಭವ ಆಗ್ತದೆ ಇಂಥದ್ದು ಒಂದು, ಅವ್ರನ್ನ ಡ್ಯೂಟಿ ಮೇಲೆ ಹಾಕಿ ಅಂತೇಳಿ ಈಗ ಅವರೆಲ್ಲ ಇಲ್ಲಿದ್ದಾರೆ, ಡ್ಯೂಟಿ ಮೇಲೆ ಓಡಾಡ್ತಿದ್ದಾರೆ. ಸೊ ರಿಕ್ರೂಟ್ಮೆಂಟ್ ಮಾಡಲಿಲ್ಲ ಅನ್ನೋದು ಸತ್ಯ ಅಲ್ಲ. ಆಮೇಲೆ ಈಗ ಪೊಲೀಸ್ ಕಾನ್ಸ್ಟೇಬಲ್ಸಿಗೆ ಹದಿನಾಲ್ಕು ಹದಿನಾಲ್ಕು ಹದಿನೈದು ಸಾವಿರ ಹುದ್ದೆ ಖಾಲಿ ಇದ್ದಾವೆ. ಅದನ್ನು ಈಗ ನಾವು ಈಗಾಗಲೇ ಮೂರು ಸಾವಿರದ ಆರುನೂರು ರಿಕ್ರೂಟ್ಮೆಂಟಿಗೆ ನೋಟಿಫಿಕೇಷನ್ ಮಾಡ್ತಾ ಇದ್ದೀವಿ. ರಿಕ್ರೂಟ್ಮೆಂಟ್ ಪ್ರಾಸೆಸ್ ಇದು ಕಂಟಿನ್ಯೂಸ್, ರಿಟೈರ್ಡ್ ಆಗ್ತಾ ಇರ್ತಾರೆ, ತೀರ್ಕೊಂಡು ಹೋಗ್ತಾರೆ, ಆ ವೇಕೆನ್ಸಿ ಆದಾಗ ಪರ್ಮಿಷನ್ ತಗೊಂಡು ಎಫ್ ಡಿ ಅವರಿಂದ ರಿಕ್ರೂಟ್ಮೆಂಟ್ ಮಾಡ್ತಕ್ಕಂಥದ್ದು ಸಹಜ. ಆದರೆ ದುರ್ದೈವ ನಾಲ್ಕು ವರ್ಷ ಆಗಿರಲೇ ಇಲ್ಲ.
ಕ್ವಶನ್ ಇಲ್ಲ.
ತಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಯಾವುದ್ಯಾವುದೋ ಕಾರಣಕ್ಕೆ, ಅದು ನಾನು ಡೀಟೇಲಿಗೆ ಹೋಗೋದಿಲ್ಲ ಅದು, ಆದರೆ ಅದು ಮಾಡಿರಲಿಲ್ಲ ರಿಕ್ರೂಟ್ಮೆಂಟು.
ಬೇಕಂತ ನಾನು ಮಾನ್ಯ ಗೃಹ ಸಚಿವರಲ್ಲಿ ವಿನಂತಿ.
ಸಚಿವರು, ಗೃಹ ಸಚಿವರು.
ಮಾನ್ಯ ಸಭಾಪತಿಗಳೇ, ಮಾನ್ಯ ಗುತ್ತೇದಾರವರು ಕೇಳಿರ್ತಕ್ಕಂಥ ಪ್ರಶ್ನೆ, ಅವರು ಏನು ಖಾಲಿ ಇದೆ ಹುದ್ದೆಗಳು ಅನ್ನೋದು ಸರಿಯಾಗಿದೆ. ಇಪ್ಪತ್ತೆಂಟು ಪೊಲೀಸ್ ಸ್ಟೇಷನ್ನಲ್ಲಿ ಸುಮಾರು ಒಂದು ಸಾವಿರದ ನೂರ ಎಪ್ಪತ್ತೈದು ಸಿಬ್ಬಂದಿ ಇರಬೇಕು. ಆ ಹುದ್ದೆಗಳು ಅಷ್ಟಿದೆ, ಅಷ್ಟು ಇರಬೇಕು. ಆದರೆ ಸಾವಿರದ ಇಪ್ಪತ್ತಾರು ಸಿಬ್ಬಂದಿಗಳು ಮಾತ್ರ ಇದ್ದಾರೆ. ಒಂದು ನೂರ ನಲವತ್ತೊಂಬತ್ತು ಹುದ್ದೆಗಳು ಖಾಲಿ ಇದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಕಳೆದ ನಾಲ್ಕೈದು ವರ್ಷಗಳಿಂದ ರೆಕ್ರೂಟ್ಮೆಂಟ್ ಆಗಲಿಲ್ಲ ಅನೇಕ ಕಾರಣಗಳಿಂದ. ಹಿಂದಿನ ಸರ್ಕಾರನೂ ಮಾಡಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ನಾವು ರೆಕ್ರೂಟ್ಮೆಂಟನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾವು ನಮ್ಮ ಪ್ರಣಾಳಿಕೆಯಲ್ಲೇ ಹೇಳಿದ್ದು. ಎರಡೂವರೆ ಲಕ್ಷ ಹುದ್ದೆಗಳು ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಖಾಲಿ ಇದೆ. ಹಂತ ಹಂತವಾಗಿ ಆ ಎರಡೂವರೆ ಲಕ್ಷ ಹುದ್ದೆನೂ ಕೂಡ ನಾವು ತುಂಬುತ್ತೇವೆ ಅಂತೇಳಿ ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಹೇಳಿದ್ದು ನಾವು. ಅದಕ್ಕೆ ಕ್ರಮ ತಗೊಳ್ಳೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಒಳ ಮೀಸಲಾತಿ ಸಮಸ್ಯೆ ನಮಗೆ ಎದುರಾಯಿತು. ಆ ಸಂದರ್ಭದಲ್ಲಿ ಉಚ್ಚ ನ್ಯಾಯಾಲಯದಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮೀಸಲಾತಿಗೆ ಸಂಬಂಧವಾಗಿ ಒಂದು ರಿಟ್ಟು ಅರ್ಜಿ ಹಾಕಿದ ಮೇಲೆ ಆ ನ್ಯಾಯಾಲಯವು, ಘನ ನ್ಯಾಯಾಲಯ ನಮಗೆ ಸೂಚನೆಯನ್ನು ಕೊಟ್ಟಿದ್ದು, ಇದು ಈ ಒಳ ಮೀಸಲಾತಿ ಇತ್ಯರ್ಥ ಆಗೋವರೆಗೂ ಕೂಡ ಯಾವುದೇ ನೇಮಕಾತಿ ಮಾಡಬಾರ್ದು, ಅಧಿಸೂಚನೆ ಹೊರಡಿಸಬಾರ್ದು ಅಂತೇಳಿ ತಡೆಯಾಜ್ಞೆಯನ್ನು ಕೊಟ್ಟರು. ಆ ಕಾರಣಕ್ಕಾಗಿ ನಾವು ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಈ ಮಧ್ಯೆ ನಾವು ಈ ಈ ತೀರ್ಮಾನ ಆಗೋ ಮುಂಚೆ ನಾವೇನು ಸಬ್ ಇನ್ಸ್ಪೆಕ್ಟರ್ಗಳನ್ನು ಮತ್ತು ಕಾನ್ಸ್ಟೇಬಲರಿ ಅದನ್ನು ರೆಕ್ರೂಟ್ಮೆಂಟ್ ಮಾಡಬೇಕು ಅಂತ ಹೊರಟಿದ್ದು, ಆ ಸಂದರ್ಭದಲ್ಲಿ ಈ ಒಳ ಮೀಸಲಾತಿಯಿಂದ ನಿಂತು ಸಬ್ ಇನ್ಸ್ಪೆಕ್ಟ್ರದ್ದು ನೋಟಿಫಿಕೇಷನ್ನು ಈ ಆದೇಶ ಆಗೋದಕ್ಕೆ ಮುಂಚೆ ಆದದ್ರಿಂದ ಅಲ್ಲಿ ನಾವು ಬಚಾವಾದ್ವು. ಸುಮಾರು ಒಂಬೈನೂರು ನಲವತ್ತೇಳು ಸಬ್ ಇನ್ಸ್ಪೆಕ್ಟರ್ಗಳನ್ನು ರೆಕ್ರೂಟ್ ಮಾಡಿ ಅವರೆಲ್ಲ ಟ್ರೈನಿಂಗಲ್ಲಿದ್ದಾರೆ. ಈಗಾಗಲೇ ನಾವು ಅವ್ರನ್ನ ಬೇರೆ ಬೇರೆ ಠಾಣೆಗಳಿಗೆ ಕೂಡ ನೇಮಕವನ್ನು ಮಾಡಿದ್ದೇವೆ. ಆದರೆ ಇಲ್ಲಿ ಇವರು ಕೇಳ್ತಾ ಇರ್ತಕ್ಕಂಥದ್ದು ಕಾನ್ಸ್ಟೇಬಲ್ ಸಿ ಪಿ ಸಿ ನೂರ ನಲವತ್ತಾರು ಹುದ್ದೆ ಖಾಲಿ ಇದೆ, ಅದನ್ನು ತುಂಬಬೇಕು ಅಂತೇಳಿ. ಈಗ ಆ ಪ್ರಕ್ರಿಯೆ ನಾವು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಕಳೆದ ಕ್ಯಾಬಿನೆಟಲ್ಲಿ ಕೂಡ ಈ ಮೀಸಲಾತಿ, ಒಳ ಮೀಸಲಾತಿಗೆ ಆದೇಶ, ಅದರ ಬಿಲ್ಲು ಕೂಡ ನಿನ್ನೆ ದಿವಸ ಕೆಳಮನೆಯಲ್ಲಿ ಮಂಡನೆ ಮಾಡಿದ್ದಾರೆ. ನಾವು ಅದಕ್ಕೆ ತಾತ್ಕಾಲಿಕವಾಗಿ ಏನು ಮಾಡಿದ್ದೇವೆ ಅಂದರೆ ನೂರ ಅರವತ್ತೇಳು ಗೃಹರಕ್ಷಕ ಸಿಬ್ಬಂದಿಗಳನ್ನ ಈ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ನೇಮಕ ಮಾಡಿದ್ದೇವೆ. ಮುನ್ ಮೂರು ಸಾವಿರದ ಆರುನೂರು ಹುದ್ದೆಗಳನ್ನು ಈಗಾಗಲೇ ನಮಗೆ ಎಫ್ ಡಿ ಅವರು ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಸದ್ಯದಲ್ಲೇ ನೋಟಿಫಿಕೇಷನ್ ಕೂಡ ಮಾಡ್ತೇವೆ. ಒಂದು ಸಾರಿ ಆ ನೋಟಿಫಿಕೇಷನ್ ಆಗಿ ರೆಕ್ರೂಟ್ಮೆಂಟ್ ಆದಮೇಲೆ ಈ ನೂರ ಅರವತ್ತೇಳು ನೂರ ನಲವತ್ತಾರು ಜನರನ್ನು ಕೂಡ ನಾವು ತುಂಬತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ.
ನೋಡಿದ್ರಲ್ಲ ಸ್ನೇಹಿತರೆ, ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ವಿಧಾನ ಪರಿಷತ್ತಿನಲ್ಲಿ ಡಿಸೆಂಬರ್ ಹನ್ನೊಂದರಂದು ಮತ್ತು ಡಿಸೆಂಬರ್ ಹದಿನೆಂಟರಂದು ನೀಡಿದ್ದ ಹೇಳಿಕೆಗಳಿವು. ಪೊಲೀಸ್ ಇಲಾಖೆಯಲ್ಲಿನ ನೇಮಕ ಪ್ರಕ್ರಿಯೆಯ ಕುರಿತು ಅವರು ಸ್ಪಷ್ಟವಾದ ಮಾಹಿತಿಯನ್ನ ಈ ಎರಡು ಹೇಳಿಕೆಗಳಲ್ಲಿ ನೀಡಿದ್ದಾರೆ. ಇದಲ್ಲದೆ ವಿಧಾನ ಸಭೆಯಲ್ಲಿ ತೀರ್ಥಹಳ್ಳಿಯ ಶಾಸಕರಾದ ಶ್ರೀ ಆರಗ ಜ್ಞಾನೇಂದ್ರ ಅವರು ಕೇಳಿದ್ದ ಲಿಖಿತ ಪ್ರಶ್ನೆಗೆ, ಚುಕ್ಕೆ ಗುರುತಿಲ್ಲದ ಪ್ರಶ್ನೆಗೆ, ಈ ವಿಷಯದ ಕುರಿತು ಚರ್ಚೆ ನಡೆದಿಲ್ಲ, ಹಾಗಾಗಿ ಚುಕ್ಕೆ ಗುರುತಿಲ್ಲದ ಪ್ರಶ್ನೆಯಾಗಿತ್ತು. ಇದಕ್ಕೆ ಲಿಖಿತವಾಗಿ ಉತ್ತರವನ್ನು ನೀಡಿದ್ದಾರೆ ಸಚಿವರು ನೀಡಿದ್ದಾರೆ. ಆರಗ ಜ್ಞಾನೇಂದ್ರ ಅವರ ಮೊದಲ ಪ್ರಶ್ನೆ ಏನಾಗಿತ್ತು ಅಂದ್ರೆ, ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇವೆ ಎಂಬುದನ್ನು ತಿಳಿದುಕೊಳ್ಳಲು ಅವರು ಆ, ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳಿವೆ, ಎಷ್ಟು ಹುದ್ದೆಗಳು ಅಲ್ಲಿ ಈಗ ಕಾರ್ಯನಿರ್ವಹಿಸುತ್ತಿದ್ದಾರೆ, ಇನ್ನು ಉಳಿದ ಖಾಲಿ ಇರುವ ಹುದ್ದೆಗಳು ಎಷ್ಟು ಅಂತ ಅವರು ಪ್ರಶ್ನೆ ಮಾಡಿದ್ರು. ಅದಕ್ಕೆ ಮಾನ್ಯ ಗೃಹ ಸಚಿವರು ಉತ್ತರ ನೀಡಿದ್ದಾರೆ. ಒಂದು ಲಕ್ಷದ ಹದಿನೈದು ಸಾವಿರದ ಇನ್ನೂರ ನಲವತ್ತೆರಡು ಹುದ್ದೆಗಳು ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಇವೆ. ಅದರೊಳಗೆ ತೊಂಬತ್ತೇಳು ಸಾವಿರದ ನಾನೂರ ಹತ್ತು ಹುದ್ದೆಗಳಲ್ಲಿ ಈಗ ಕಾರ್ಯನಿರ್ವಹಿಸುತ್ತಿದ್ದಾರೆ, ಹುದ್ದೆಗಳು ಭರ್ತಿಯಾಗಿವೆ. ಹದಿನೇಳು ಸಾವಿರದ ಎಂಟುನೂರ ಮೂವತ್ತೆರಡು ಹುದ್ದೆಗಳು ಖಾಲಿ ಇವೆ ಅಂತ ಹೇಳ್ಬಿಟ್ಟು ಮಾನ್ಯ ಗೃಹ ಸಚಿವರು ಈ ಪ್ರಶ್ನೆಗೆ ಉತ್ತರ ನೀಡಿದ್ರು. ಇದಲ್ಲದೆ ಇದಲ್ಲದೆ ರಾಜ್ಯ ಪೊಲೀಸ್ ಇಲಾಖೆಯು ಯಾವೆಲ್ಲ ಹುದ್ದೆಗಳಿಗೆ ನೇಮಕಕ್ಕೆ ಸಿದ್ಧತೆ ಮಾಡಿಕೊಂಡಿದೆ ಎಂಬ ಕುರಿತು ಕೂಡ ಅವರು ಮಾಹಿತಿ ನೀಡಿದ್ದಾರೆ. ಅವರ ಪ್ರಕಾರ ಆರ್ಥಿಕ ಇಲಾಖೆಯು ಅನುಮತಿ ನೀಡಿರುವ ಪ್ರಕಾರ ಯಾವ್ಯಾವೆಲ್ಲ ಹುದ್ದೆಗಳಿಗೆ ಈಗ ನೇಮಕಾತಿ ನಡೆಯಲಿದೆ ಎಂಬುದನ್ನು ಈಗ ನೋಡೋಣ. ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆ ಇಪ್ಪತ್ತು ಹುದ್ದೆಗಳ ನೇಮಕಾತಿಗೆ ಈಗ ಆರ್ಥಿಕ ಇಲಾಖೆ ಈಗಾಗಲೇ ಅನುಮತಿ ನೀಡಿದೆ. ಇದಲ್ಲದೆ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಸಾವಿರದ ಆರುನೂರ ಐವತ್ತು ಹುದ್ದೆಗಳಿಗೆ, ನಾಗರಿಕ police constable civil police constable ಹುದ್ದೆ ಎಷ್ಟಿದೆ ಅಂದ್ರೆ ನಾಲ್ಕು ಸಾವಿರದ ನೂರ ಹತ್ತು ಹುದ್ದೆಗಳಿಗೆ, reserve police constable K S R ಪಿಯ ರಿಸರ್ವ್ ಪೊಲೀಸ್ ಪೊಲೀಸ್ ಕಾನ್ಸ್ಟೇಬಲ್ ಎರಡ್ ಸಾವಿರದ ಮೂವತ್ತೆರಡು ಹುದ್ದೆಗಳಿಗೆ, ಪೊಲೀಸ್ ಕಾನ್ಸ್ K S I S F ವಿಭಾಗದ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಮೂರ ಮುನ್ನೂರ ನಲವತ್ತು ಹುದ್ದೆಗಳಿವೆ ಇವುಗಳಿಗೆ. ಇದಲ್ಲದೆ ರಾಜ್ಯ ಪೊಲೀಸ್ ಇಲಾಖೆ ನಿಮಗೆ ಗೊತ್ತಿರುವ ಹಾಗೆ ಶೇಕಡ ಮೂರರಷ್ಟು ಹುದ್ದೆಗಳನ್ನ ಕ್ರೀಡಾಪಟುಗಳಿಗೆ, ಪ್ರತಿಭಾವಂತ ಕ್ರೀಡಾಪಟುಗಳಿಗೆ ಮೀಸಲಾಗಿಡಲಾಗಿದೆ. ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಇತ್ತೀಚೆಗೆ ಬಂದಿರುವಂತಹ ಒಂದು ಆದೇಶದ ಪ್ರಕಾರ, ರಾಜ್ಯ ಸರ್ಕಾರದ ಆದೇಶ ಪ್ರಕಾರ ಶೇಕಡ ಮೂರರಷ್ಟು ಹುದ್ದೆಗಳನ್ನ ಕ್ರೀಡಾಪಟುಗಳಿಗೆ ನೀಡಲಾಗುತ್ತದೆ. ಒಟ್ಟು ನೂರ ನಾಲ್ಕು ಹುದ್ದೆಗಳಿಗೆ ಈ ಕ್ರೀಡಾಪಟುಗಳನ್ನ ನೇಮಕ ಮಾಡಿಕೊಳ್ಳಲಾಗುತ್ತದೆ. ಒಟ್ಟಾರೆ ಎಂಟು ಸಾವಿರದ ಇನ್ನೂರ ಐವತ್ತಾರು ಹುದ್ದೆಗಳ ನೇಮಕಕ್ಕೆ ಆರ್ಥಿಕ ಇಲಾಖೆ ಒಪ್ಪಿಗೆ ನೀಡಿದೆ ಅಂತ ಹೇಳ್ಬಿಟ್ಟು ಮಾನ್ಯ ಗೃಹ ಸಚಿವರು ಈ ಲಿಖಿತ ಉತ್ತರದಲ್ಲಿ ಮಾಹಿತಿ ನೀಡಿದ್ದಾರೆ. ಸೊ ಈಗ ಹಾಗಾದ್ರೆ ಯಾವಾಗ ನೇಮಕ ನಡೆಯುತ್ತೆ? ಇಲ್ಲಿ ಬಹಳ ಮುಖ್ಯವಾಗಿ ಇದೊಂದು ಮಾಹಿತಿಯನ್ನ ನಿಮ್ಗೆ ನೆನಪು ಮಾಡ್ಕೊಡ್ತಿದ್ದೀನಿ. ರಾಜ್ಯ ಪೊಲೀಸ್ ಇಲಾಖೆಯು ಈಗಾಗಲೇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಜೊತೆ ಒಪ್ಪಂದ ಮಾಡ್ಕೊಂಡಿದೆ, ಕೆಇಎ ಜೊತೆ ಒಂದು ಒಪ್ಪಂದ ಮಾಡ್ಕೊಂಡಿದೆ. ನೇಮಕಾತಿಗೆ ಸಂಬಂಧಿಸಿದ ಹಾಗೆ ಈ ಒಪ್ಪಂದ ಏರ್ಪಟ್ಟಿದೆ. ಇನ್ನು ಮುಂದೆ ಪೊಲೀಸ್ ಇಲಾಖೆಯಲ್ಲಿನ ನೇಮಕ ಪ್ರಕ್ರಿಯೆಗಳನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆಇಎ ನಡೆಸಲಿದೆ. ಈ ಕುರಿತು ಕೂಡ ಮಾನ್ಯ ಸಚಿವರು ಈ ಉತ್ತರದಲ್ಲಿ ಮಾಹಿತಿ ನೀಡಿದ್ದಾರೆ. ಯಾವಾಗ ನೇಮಕ ಆರಂಭವಾಗಬಹುದು ಅಂತ ಕೇಳಿದ್ರೆ, ಆ ನಿಮಗೆ ಈ ಹಿಂದೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ವಿಧಾನ ಪರಿಷತ್ತಿನಲ್ಲಿ ನೀಡಿದ ಹೇಳಿಕೆ ಸಂದರ್ಭದಲ್ಲಿ ಉಲ್ಲೇಖಿಸಿದ್ದನ್ನೇ ಇಲ್ಲಿ ಮತ್ತೆ ಹೇಳ್ಬೇಕಾಗತ್ತೆ. ಏನು ಮೀಸಲಾತಿಗೆ ಸಂಬಂಧಿಸಿದ ಹಾಗೆ ಏನ್ ತಡೆಯಾಜ್ಞೆ ಇದೆ, ರಾಜ್ಯ ಹೈಕೋರ್ಟ್ ನಿಂದ ತಡೆಯಾಜ್ಞೆ ನೀಡಿದೆ, ಅದರ ಅದು ತೆರ ತಡೆಯಾಜ್ಞೆ ತೆರವಾದ ನಂತರ ಈ ನೇಮಕ ಪ್ರಕ್ರಿಯೆಗಳು ನಡೆಯಲಿದೆ ಅಂತ ಹೇಳ್ಬಿಟ್ಟು ಈ ಲಿಖಿತ ಉತ್ತರದಲ್ಲೂ ಸಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾಹಿತಿ ನೀಡಿದ್ದಾರೆ. ಈಗಾಗಲೇ ನಿಮಗೆ ಗೊತ್ತಿರಬಹುದು, ಡಿಸೆಂಬರ್ ಹನ್ನೊಂದರಂದು ಈ ಪ್ರಕರಣಕ್ಕೆ ಸಂಬಂಧಿಸಿದ ಹಾಗೆ ರಾಜ್ಯ ಸರ್ಕಾರ ಮಧ್ಯಂತರ ಅರ್ಜಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿದೆ. ಆದಷ್ಟು ಬೇಗ ಈ ನೇಮಕ ಪ್ರಕ್ರಿಯೆಗೆ ಇರುವ ತಡೆಯಾಜ್ಞೆಯನ್ನ ತೆರವುಗೊಳಿಸಿಕೊಂಡು ನೇಮಕ ಪ್ರಕ್ರಿಯೆಯನ್ನ ಆರಂಭಿಸಲು ರಾಜ್ಯ ಸರ್ಕಾರ ಉದ್ದೇಶಿಸಿದೆ. ಹಾಗಾಗಿ ಯಾವ ಸಂದರ್ಭದಲ್ಲಿ ಕೂಡ ಈ ನೇಮಕ ಪ್ರಕ್ರಿಯೆ ಆರಂಭಗೊಳ್ಳಬಹುದು. ಸ್ನೇಹಿತರೆ, ನಿಮಗೆ ಗೊತ್ತಿದೆ, ಪೊಲೀಸ್ ಇಲಾಖೆಯಲ್ಲಿನ ನೇಮಕ ಪ್ರಕ್ರಿಯೆ ಸಾಕಷ್ಟು ಕಠಿಣವಾಗಿರುತ್ತದೆ. ಯಾಕೆಂದ್ರೆ ಇಲ್ಲಿ ಲಿಖಿತ ಪರೀಕ್ಷೆ ಇರುತ್ತದೆ, ಸಹಿಷ್ಣುತೆ ಪರೀಕ್ಷೆ ಇರುತ್ತದೆ. ನಿಮ್ಮ ಲಿಖಿತ ಪರೀಕ್ಷೆಯ ಜೊತೆಗೆ ಸಹಿಷ್ಣುತೆ ಪರೀಕ್ಷೆಗೂ ಸಿದ್ಧತೆ ಮಾಡ್ಕೊಳ್ಬೇಕಾಗಿರುತ್ತದೆ. ಹಾಗಾಗಿ ಯಾವ ಸಂದರ್ಭದಲ್ಲಿ ಪರೀಕ್ಷೆ ನಡೆದ್ರೂ ಅದಕ್ಕೆ ನೀವು ಸಿದ್ಧ ಸಿದ್ಧರಾಗಿರ್ಬೇಕಾಗುತ್ತದೆ. ಸಹಿಷ್ಣುತೆ ಪರೀಕ್ಷೆಯನ್ನ ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ. ಓಡುವುದಿರ್ಲಿ, ಜಂಪಿಂಗ್ ಮಾಡುವುದಿರ್ಲಿ, ಇದಕ್ಕೆಲ್ಲ ನೀವು ಸಾಕಷ್ಟು ದಿನಗಳ ತರಬೇತಿ ಪಡೆದುಕೊಂಡ್ರೆ ಮಾತ್ರ, ಅಭ್ಯಾಸ ಮಾಡಿದ್ರೆ ಮಾತ್ರ ನೀವು ಇದರಲ್ಲಿ ಯಶಸ್ಸು ಗಳಿಸಲು ಸಾಧ್ಯ. ಹಾಗಾಗಿ ನೀವು ಪೊಲೀಸ್ ಇಲಾಖೆಯಲ್ಲಿ ಉದ್ಯೋಗ ಪಡೆಯಲೇಬೇಕು ಅಂತಿದ್ರೆ ಲಿಖಿತ ಪರೀಕ್ಷೆಗೂ ಮತ್ತು ಸಹಿಷ್ಣುತೆ ಪರೀಕ್ಷೆಗೂ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಮತ್ತಷ್ಟು ಉದ್ಯೋಗ ಜಗತ್ತಿನ ಸುದ್ದಿಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.